ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಮಂಗಳೂರಲ್ಲಿದ್ದೇನೆ. ಮಂಗಳೂರಿನ Bejai KSRTC bus ಸ್ಟ್ಯಾಂಡ್ನ ಪಕ್ಕ ನಮ್ಮ ಉಡುಪಿಯ ನಿಸರ್ಗ ಫ್ರೆಷ್ ಮರದ ಗಾಣದ ಎಣ್ಣೆಯ ಸಣ್ಣ ಒಂದು ಅಂಗಡಿ ಇಲ್ಲಿ ಬಂದಿದೆ, ಒಂದು ಶೋರೂಮ್ ಅಂತಾನೆ ಹೇಳ್ಬೋದು. ಈ ಮರದ ಗಾಣದ ಎಣ್ಣೆಯ ಪುನೀತಣ್ಣ ನಮಗೆ ಯಾವತ್ತಿಂದನೂ Udupiya Kandeera ಯಾವಾಗ ಶುರುವಾಯಿತೋ ಆವತ್ತಿಂದನೂ ದೊಡ್ಡ ಪ್ರೋತ್ಸಾಹ ನಮಗೆ. ಸೊ ಅವರ ವಿಡಿಯೋವನ್ನು ಮಾಡಿದ್ದೆ, ಮರದ ಗಾಣದ ಎಣ್ಣೆ ಅಂದರೆ ಏನು, ಬೇರೆದಕ್ಕಿಂತ ಹೇಗೆ ಭಿನ್ನ ಎನ್ನುವುದನ್ನು ಅವ್ರ ಹತ್ರ ಕೇಳಿಕೊಂಡು ವಿಡಿಯೋ ಮಾಡ್ಲಿಕ್ಕೆ ಹೋಗಿದ್ದೆ. ಅಲ್ಲಿಂದ ಮತ್ತಷ್ಟು ಆತ್ಮೀಯತೆ ಬೆಳೆಯಿತು. ಸೊ ಆನಂತರ ಒಂದು 2-3 ವಿಡಿಯೋ ಮಾಡಿದ್ದೆ, ಬೇರೆ ಬೇರೆ ರೀತಿಯಾದಂತಹ ಧಾನ್ಯಗಳ ಎಣ್ಣೆ ಮಾಡ್ತಾರೆ, ಅಥವಾ ಸೊ ಕೋಲ್ಡ್ ಪ್ರೆಸ್ ಆಯಿಲು ಮತ್ತೆ ಇನ್ನೊಂದು ಯಾವುದಾದ್ರು ಹಾಟ್ ಪ್ರೆಸ್ ಆಯಿಲ್, ಇದಕ್ಕೆ ಏನು ವ್ಯತ್ಯಾಸ, ಇದೆಲ್ಲವನ್ನು ಅವರಿಂದ ತಿಳ್ಕೊಂಡಿದ್ದೆ.
ಹೌದು, ಹಾಟ್ ಪ್ರೆಸ್ ಎರಡೇ ಎರಡು. ಹೌದು
ಅವರ ಮಿಲ್ಲಿನ ಪರಿಚಯ ಅಥವಾ ಅವರ ಮಾರಾಟದ ಒಂದು ಆ ಸ್ಟ್ರಾಟಜಿ ಎಲ್ಲವನ್ನ ನಾವು ತಿಳ್ಕೊಂಡಿದ್ವಿ. ಸೊ ಈಗ ಮಂಗಳೂರಿನಲ್ಲಿ ಒಂದು ಹೊಸತಾದೊಂದು ಬ್ರಾಂಚ್ ಅನ್ನ ಮಾಡಿರೋದವರು. ಸೊ ಹೊಸ ಬ್ರಾಂಚ್ಗೆ ಉದ್ಘಾಟನೆಗೆ ಹೇಳಿದ್ರು, ಆದ್ರೆ ಆ ಸಮಯದಲ್ಲಿ ನನಗೆ ಬರ್ಲಿಕ್ಕಾಗಿಲ್ಲ. ಇವತ್ತೊಂದು ಬೇರೆ ಕೆಲಸದ ಮೇಲೆ ಮಂಗಳೂರಿಗೆ ಬಂದಾಗ ಇಲ್ಲಿ ಬಂದೆ.
ಹೌದು ಸರ್, ನಮಸ್ತೆ.
ನಮಸ್ಕಾರ ಪುನೀತಣ್ಣ. <laughs> ಸರ್, ನೀವು ಕೋವಿಡ್ ಟೈಮಲ್ಲಿ ಮುಂಬೈಯಲ್ಲಿದ್ದವರು, ಮುಂಬೈಯಿಂದ ಒಂದು ಮತ್ತೆ ಕೋವಿಡ್ ಕಲಿಸಿದ ಪಾಠಕ್ಕೆ ಮತ್ತೆ ಊರಲ್ಲಿ ಒಂದು ಸ್ವಂತ ಬಿಸ್ನೆಸ್ ಅಂತ ಅಂಬಲ್ಪಾಡಿಯಲ್ಲಿ ಒಂದು ಮರದ ಗಾಣದ ಮಿಲ್ಲನ್ನ ಮಾಡಿದ್ರಿ.
ಉಡುಪಿ. ಹೌದು, ಮಾಡಿ. ಹೌದು,
ಈಗ ಅದು ಮಂಗಳೂರಿಗೂ ತಲುಪಿದೆ.
ಮಂಗಳೂರು. ಹೌದು ಸರ್. ಉಡುಪಿಯಲ್ಲಿ ಈ ಯಾವ ಸಪೋರ್ಟ್ ಸಿಕ್ಕಿತ್ತ ಅದೇ ರೀತಿ ಮಂಗಳೂರಲ್ಲಿ ಕೂಡ ಡಿಮಾಂಡ್ ಇತ್ತು. ನಾವು ಡೈಲಿ ಒಂದು ಬಸ್ನಲ್ಲಿ ಸಾಧಾರಣ ಒಂದು 5-10 ಕಸ್ಟಮರ್ಸಿಗೆ ಉಡುಪಿಯಿಂದ ಮಂಗಳೂರಿಗೆ ಹಾಕ್ತಿದ್ವಿ.
ಹಿಂದೆ ಅಲ್ಲಿಂದ ಇಲ್ಲಿಗೆ ಹಾಕ್ತಾ ಇದ್ದಾಗ
ಎಲ್ಲರೂ ರಿಕ್ವೆಸ್ಟ್ ಮಾಡಿದ್ದು ಮಂಗಳೂರಲ್ಲಿ ಹಾಕಿ, ಮಂಗಳೂರಲ್ಲಿ ಓಪನ್ ಮಾಡಿ, ಮಂಗಳೂರಲ್ಲಿ ಓಪನ್ ಮಾಡಿ ಅಂತ. ಅದಕ್ಕೆ ನಾನು ಈ ಬಸ್ಸಿಗೆ ಹಾಕೋದು, ಬಸ್ನವರ ನಂಬರ್ ತಗೊಳ್ಳೋದು, ಆ ರಗಳೆ ಬೇಡ ಅಂತೇಳಿ ಇಲ್ಲಿ ಸ್ಟಾರ್ಟ್ ಮಾಡಿರೋದು. ಇಲ್ಲಿ ನಾವು ಪ್ರೊಡಕ್ಷನ್ ಮಾಡಲಿಕ್ಕೆ ಹೋಗಲ್ಲ ಸರ್. ಇಲ್ಲಿ ನಾವು ಗಾಣ ಹಾಕಿ ಅಲ್ಲೇ ಅದು ಸೆಂಟರ್ ಅಂಬಲ್ಪಾಡಿಯಲ್ಲಿ.
ಪ್ರೊಡಕ್ಷನ್ ನೀವು ಅಲ್ಲೇ ಅಂಬಲ್ಪಾಡಿಯಲ್ಲೇ.
ಯಾಕಂತೇಳಿದ್ರೆ ಅದು ನನ್ನ ಸೂಪರ್ವೈಸರಿಯಲ್ಲಿ ನಾನು ಇದ್ದೇ ಆಗಬೇಕು. ಆಗ ಈ ಕ್ವಾಲಿಟಿ ಏನಿದೆ ಅದು ನಾವು ಮೇಂಟೈನ್ ಮಾಡ್ಕೊಳ್ಬೇಕಾಗುತ್ತೆ.
ಹೌದು.
ಸೆಕೆಂಡ್ ಥಿಂಗ್ ಏನಂತ ಹೇಳಿದ್ರೆ ಕಾಸ್ಟ್ ಕಟ್ಟಿಂಗ್. 2-3 ಕಡೆ ನಾವು ಪ್ರೊಡಕ್ಷನ್ ಮಾಡಿದರೆ ಅದಕ್ಕೆ ಖರ್ಚು ಜಾಸ್ತಿ ಆಗುತ್ತೆ. ಅದಕ್ಕೆ ಬೇಕಾದ ಸವಲತ್ತು, ವಿದ್ಯುತ್ತು, ಅದಕ್ಕೆ ಬೇಕಾದ ಪಾತ್ರೆಗಳು, ಆವಾಗ ಅದರ ಖರ್ಚು ಜಾಸ್ತಿ ಆಗುತ್ತೆ.
ಹಾ
ಅದಕ್ಕೆ ಇವಾಗ ನಾವು ಏನು ಮಾಡ್ತೇವೆ, ಒಂದು ಕಡೆ ಪ್ರೊಡಕ್ಷನ್ ಮಾಡಿ ಮಂಗಳೂರಲ್ಲಿ ಔಟ್ಲೆಟ್, ಉಡುಪಿಯಲ್ಲಿ ಕೂಡ ಇದೆ ನಮ್ಮದು ಗೀತಾಂಜಲಿ ಹತ್ತಿರ, ಇಲ್ಲಿ ಮಂಗಳೂರಲ್ಲಿ ಒಂದು ಔಟ್ಲೆಟ್ ಮಾಡಿದೆ.
ಹಾ
ಇಲ್ಲಿ ಕೂಡ ಒಳ್ಳೆ ರೆಸ್ಪಾನ್ಸ್ ಇದೆ. ನಾವು ಓಪನ್ ಆದ ದಿವಸದಿಂದ ನಮಗೆ ಒಳ್ಳೆ ಅಂತ ಹೇಳಿದ್ರೆ ಎಲ್ಲ ಈ ಜನರು ಯಾರು ಕಾಯ್ತಾ ಇದ್ರಲ್ಲ ಅವರು ಹ್ಯಾಪಿ ಇದ್ದಾರೆ ಇವಾಗ. ಸರ್, ಇದು ನಮ್ಮದು ಎಲ್ಲರಿಗೂ ಗೊತ್ತುಂಟು ಕೊಬ್ಬರಿ ಎಣ್ಣೆ, ಕರ್ನಾಟಕದ ನಂಬರ್ 1 ಕೊಬ್ಬರಿ ಎಣ್ಣೆ ಅಂತ ಈಗ ಬ್ರ್ಯಾಂಡ್ ಪಡ್ಕೊಂಡಿದೆ ಇದು. ಈ ರೀತಿ ನಾವು ಕೊಬ್ಬರಿ ಎಣ್ಣೆ ಇದೊಂದಿದೆ, ಕೊಬ್ಬರಿ ಎಣ್ಣೆ ಮತ್ತು ಎಳ್ಳೆಣ್ಣೆ ಭಾಳ ಫೇಮಸ್ ಇದೆ ನಮ್ಮ ಎಳ್ಳೆಣ್ಣೆ. ಇಲ್ಲಿ ಎಲ್ಲ ಕೋಲ್ಡ್ ಪ್ರೆಸ್ದೇ.
ಸರ್, ಇದೆಲ್ಲ ಕೋಲ್ಡ್ ಪ್ರೆಸ್ ಡೇ ಅಲ್ವಾ ಸರ್? ಎಲ್ಲವೂ ಕೂಡ.
ನಿಮ್ಗೆ ಹಾಟ್ ಪ್ರೆಸ್ಸಲ್ಲಿ ಕೊಬ್ಬರಿ ಎಣ್ಣೆ ಸಿಗುತ್ತೆ, ಅದಕ್ಕೆ ಸ್ವಲ್ಪ ರೇಟ್ ಕಡಿಮೆ ಇರುತ್ತೆ.
ಹಾ
ಮತ್ತು ಎಳ್ಳೆಣ್ಣೆ ಇರುತ್ತೆ, ಎಳ್ಳೆಣ್ಣೆ ಹಾಟ್ ಪ್ರೆಸ್ಸಲ್ಲಿ. ಮತ್ತು ಯಾವುದು ಕೂಡ ಹಾಟ್ ಪ್ರೆಸ್ಸಲ್ಲಿ ಇಲ್ಲ, ಕೋಲ್ಡ್ ಪ್ರೆಸ್ಸಲ್ಲಿ ಇದು ಸನ್ಫ್ಲವರ್ ಆಯಿಲ್ ಇದೆ, ಹರಳೆಣ್ಣೆ ಇದೆ, ಶೇಂಗಾ ಎಣ್ಣೆ ಅಂದರೆ ನಮ್ಮ ಶೇಂಗಾ ಬೀಜ ಗ್ರೌಂಡ್ ನಟ್ ಆಯಿಲ್, ಇದು ಫ್ಲ್ಯಾಕ್ಸ್ ಸೀಡ್ ಆಯಿಲ್ ಇದೆ, ಅಗಸೆ ಬೀಜದ ಎಣ್ಣೆ.
ಹಾ
ಮತ್ತು ಕುಸುಬಿ ಆಯಿಲ್ ಇದೆ. ಕುಸುಬಿ ಅಂತ ಹೇಳಿದ್ರೆ ಸ್ಯಾಫ್ಲವರ್ ಅಂತ ಹೇಳ್ತಾರೆ. ಈ ಉತ್ತರ ಕರ್ನಾಟಕದಲ್ಲಿ ಜಾಸ್ತಿಯಾಗಿ ಇದನ್ನೇ ಅಡಿಗೆಗೆ ಯೂಸ್ ಮಾಡೋದು. ಇದು ಒಂಥರ ಹೃದಯದ ಮದ್ದು ಇದು ಎಣ್ಣೆ, ಈ ಎಣ್ಣೆ. ಮತ್ತು ದೀಪದ ಎಣ್ಣೆ ಇದೆ, ಇಲ್ಲಿ ಆಲ್ಮಂಡ್ ಆಯಿಲ್, ಮಸ್ಟರ್ಡ್ ಆಯಿಲ್ ಇದೆ.
ಸರ್, ಈ ಎಳ್ಳೆಣ್ಣೆ ಬೇರೆ, ಆ ದೀಪದ ಎಣ್ಣೆ ಬೇರೆನಾ?
ಹಾಂ, ದೀಪದ ಎಣ್ಣೆ ಅಂತ ಹೇಳಿದ್ರೆ ಅದು ಎಲ್ಲ ಎಣ್ಣೆ ಮಿಕ್ಸ್ ಇರುತ್ತೆ ಸರ್, ಒಂಥರ ಪಂಚತೈಲ ಇದ್ದಾಗೆ.
ಹಾ ಹಾ ಹಾ
ಇದರಲ್ಲಿ ಒಂದು 5 ಬಗೆಯ ಎಣ್ಣೆ ನಾವು ಮಿಕ್ಸ್ ಮಾಡಿ, ಸ್ವಲ್ಪ ಲೋ ಕ್ವಾಲಿಟಿ ಇರುತ್ತೆ, ಕೊಬ್ಬರಿ ಎಲ್ಲ ಲೋ ಕ್ವಾಲಿಟಿ ಹಾಕಿ.
ಹಾ ಹಾ
ಯಾಕಂತ ಹೇಳಿದ್ರೆ ಇದು ಶುದ್ಧವಾದ ಎಣ್ಣೆ, ಆದರೆ ಇದರಲ್ಲಿ ನಿಮಗೆ ಅದು ಕೆಮಿಕಲ್ ಏನಿರಲ್ಲ. ಎಳ್ಳು, ಶೇಂಗಾ, ಸಾಸಿವೆ ಹಾಗೆ ಒಂದು 5 ಬಗೆಯ ಎಣ್ಣೆ ಮಾಡಿ ಹಾಕಿ, ಇದು ಯಾವುದೇ ಕೆಮಿಕಲ್ ಬಯೋಡೀಸೆಲ್ ಇರಲ್ಲ.
ಹಾ, ಐದು ಬಗ್ಗೆ. ಹಾ
ಇದು ಮನೆಗೆಲ್ಲ ಒಳ್ಳೇದಿದೆ ಆ್ಯಕ್ಚುಲಿ.
ಹಾ ಹಾ.
ಮತ್ತು ನಿಮಗೆ ದೀಪಕ್ಕೂ ಕೂಡ ಹಾಗೆ ಒಳ್ಳೆ ಇದು ಬರುತ್ತೆ ಇದರಲ್ಲಿ.
ಸರ್, ಸಾಮಾನ್ಯವಾಗಿ ನಾವು ಎಳ್ಳೆಣ್ಣೆ ಅಂತ ಏನು ಪ್ಯಾಕೆಟ್ ಅಥವಾ ಏನು ತರ್ತೀವಿ, ದೊಡ್ಡ ದೊಡ್ಡ ಕಂಪನಿಯ ಹೆಸರಲ್ಲಿ, ಅದೆಲ್ಲ ಇದೆಲ್ಲ ಇಲ್ಲಿರುವಂತ.
ಇಲ್ಲ ಇಲ್ಲ ಇಲ್ಲ, ಈಗ ಅದರಲ್ಲಿ ಕೂಡ ಎಳ್ಳೆಣ್ಣೆ ಅಂತ ಬರೆಯುವುದಿಲ್ಲ ಸರ್.
ಹಾ
ಇವಾಗ ಅದರಲ್ಲಿ ವೆಜಿಟೇಬಲ್ ಆಯಿಲ್ ಅಂದರೆ ಬಯೋಡೀಸೆಲ್, ವೆಜಿಟೇಬಲ್ ಆಯಿಲ್ ಅಂತ ಹೇಳಿದ್ರೆ ಬಯೋಡೀಸೆಲ್, ಅದೇ ವೆಜಿಟೇಬಲ್ ಆಯಿಲ್ ಅಂತ ಬರ್ದಿರ್ತಾರೆ ಅದರಲ್ಲಿ.
ಹಾ ಹಾ ಹಾ. ಇದು ಅದರದ್ದೇ ಈಗ 1 ಲೀಟ್ರು, ಹಾಫ್ ಲೀಟ್ರು ಇದಲ್ವಾ, ಮತ್ತೆ 5 ಲೀಟ್ರ್ can.
5, 2, ಹೌದು. ಮತ್ತೆ ಇಲ್ಲಿ ಡೆಲಿವರಿ ಮಂಗಳೂರಲ್ಲಿ ಹೋಮ್ ಡೆಲಿವರಿ ಎಲ್ಲ ಕೊಡ್ತೇವೆ.
ಹಾ, ನನಗೆ ಇವರ ಈ ಮಿಲ್ಲಲ್ಲಿ ಈ ಸ್ಟೀಲಿನ ದೊಡ್ಡ ದೊಡ್ಡ ಡ್ರಮ್ಗಳೇ ನನಗೆ ಆಕರ್ಷಣೆ.
ಹೌದು,
ಮರದ ಗಾಣದ ಶೇಂಗಾ ಬೀಜದ ಎಣ್ಣೆ, ಮರದ ಗಾಣದ ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ. ಸೊ ಇಲ್ಲಿ ಮಂಗಳೂರಲ್ಲಿ ಒಂದು ವ್ಯತ್ಯಾಸ ಏನು ಅಂತ ಹೇಳಿದ್ರೆ, ಇಲ್ಲಿ ನಮ್ಗೆ ಕಣ್ಣ ಮುಂದೆ ನಮ್ಗೆ ನೋಡ್ಲಿಕ್ಕೆ ಸಿಗಲ್ಲ ಅಂತ.
ಸಿಗಲ್ಲ ಸರ್. ಹೌದು, ಹೈಯಲ್ಲಿ ಯಾವತ್ತೂ ಕೂಡ.
ಅಲ್ಲಿ ಮಾತ್ರ ರೋಡ್ ಸೈಡ್ ಹೈವೇಯಲ್ಲೇ ನಮ್ಗೆ ಅಲ್ಲಿ ನಮ್ಗೆ ಕಾಯ್ಲಿಕ್ಕೆ ಸಿಗತ್ತೆ.
ಹೌದು,
ಅಲ್ಲೇ ನಾವು ನಮ್ಮ ಕೊಬ್ಬರಿಯನ್ನು ಕೂಡ ಅಲ್ಲೇ ತಗೊಂಡು ಹೋಗಿ ನಾವು ಒಂದಷ್ಟು ಕಾದು ನಮ್ಮ ಮುಂದೆಯೇ ಎಣ್ಣೆ ಆಗುದನ್ನ ನೋಡ್ಕೊಂಡು ತರ್ಬೋದು.
ನೋಡ್ಕೊಂಡು. ಹೌದು ಹೌದು ಹೌದು,
ಸೊ ಇಲ್ಲಿ ಮಾತ್ರ ನಮ್ಗೆ ಏನು ಅಂತ ಹೇಳಿದ್ರೆ ಅಲ್ಲಿಯ ವಿಶ್ವಾಸವನ್ನ ನಾವು ಇಲ್ಲಿ ಇಟ್ಟುಕೊಂಡು ಇಲ್ಲಿ ಬರೋದು ಅಂತ ಅಲ್ವಾ, ನೇರವಾಗಿ ಇಲ್ಲಿ ಬರ್ಬೋದು.
ಇಲ್ಲಿ ಹೌದು, ಅಷ್ಟೇ ಅಷ್ಟೇ. ಹೌದು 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 ಹೌದು
ಸೊ ಆಮೇಲೆ ಇನ್ನೊಂದು ಅವರು ಹೇಳಿದ್ರು ಏನಂದ್ರೆ, ಎರಡೆರಡು ಕಡೆ ಇವರೊಬ್ಬರೇ ಇರ್ಲಿಕ್ಕಾಗಲ್ಲ, ಆದ್ರೆ ಒಬ್ಬರೇ ಒಂದು ಕಡೆ ಇದ್ದು ನೋಡಿದ್ರೆ ಮಾತ್ರ ಕ್ವಾಲಿಟಿ ಉಳಿಯೋದು ಅಂತ, ಇದ್ದಾಗ ಮಾತ್ರ.
ಹೌದು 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 ಹೌದು. ನಾವು ನೋಡಿ ಕೊಬ್ಬರಿ ಕೂಡ ಹಾಗೆ, ಕೊಬ್ಬರಿ ಲೋಕಲ್ ಕೊಬ್ಬರಿಯನ್ನೇ ಚಾಯ್ಸ್ ಮಾಡಬೇಕು. ಉಡುಪಿ ಮತ್ತು ನಮ್ಮ ಒಂದು ಕರಾವಳಿ ಭಾಗದ್ದೇ ಕೊಬ್ಬರಿ ಎಣ್ಣೆ.
ಹಾ
ಆ ಎಣ್ಣೆ ಆದ್ರಿಂದ ನಮ್ಮ ಎಣ್ಣೆಗೆ ಒಂದು ಹೆಸರಿದೆ.
ಹಾ
ನಾವು ಎಷ್ಟು ಕೂಡ ಕೊಬ್ಬರಿ ಶಾರ್ಟೇಜ್ ಆದರೂ ಕೂಡ ಹೊರಗಡೆಯಿಂದ ನಾವು ಕೊಬ್ಬರಿ ತಂದು ಎಣ್ಣೆ ಮಾಡೋ ಕ್ರಮ ಇಲ್ಲ. ನಮ್ಮದೊಂದು ಅದೊಂದು ಬ್ರ್ಯಾಂಡ್ ಅದು. ಅದಂತ ಹೇಳಿದ್ರೆ ಆ ಒಂದು ಸಿಸ್ಟಮನ್ನು ನಾವು ಫಾಲೋ ಮಾಡಿಕೊಂಡು ಅದರಿಂದಾಗಿ ನಮಗೆ ಹೆಸರು ಬಂದಿದೆ. ಹಾಗೆ ನಾನು ಅಲ್ಲಿ ಅಂಗಡಿಯಲ್ಲಿ ಇದ್ದ ಕಾರಣ ನಮಗೆ ಲೋಕಲ್ ಫಾರ್ಮರ್ಸ್ ಎಲ್ಲ ಕೊಬ್ಬರಿ ಕಾಯಿ ಎಲ್ಲ ತರ್ತಾರೆ. ನಾವು ಅದು ಸಾರ್ಟಿಂಗ್ ಮಾಡೋದು, ಅದರಲ್ಲಿ ತುಂಬ ಕೆಲಸ ಇರುತ್ತೆ ಸರ್ ಕ್ವಾಲಿಟಿ ಮಾಡುವಾಗ. ಆ ಮಕ್ಕಳಿಗೆಲ್ಲ ನಾವು ಕೆಲಸದವರಿಗೆಲ್ಲ ಹೇಳಬೇಕಾಗುತ್ತೆ. ಯಾಕಂದರೆ ಅಲ್ಲಿ ಒಂದು ಫೈನಲ್ ಟಚ್ ಆಗಿ ಬರ್ಬೇಕು, ಗಾಣಕ್ಕೆ ಕೊಬ್ಬರಿ ಬರಬೇಕಾದ್ರೆ ಅದರ ಹಿಂದೆ ನಾವು ಒಂದು 7 ದಿವಸ ನಾವು ಕೆಲಸ ಮಾಡ್ತೇವೆ. ಕೊಬ್ಬರಿ ಬಂದ ನಂತರ, ಫಾರ್ಮರ್ಸ್ ಕೊಬ್ಬರಿ ತಂದ ನಂತರ, ಈ ಕೃಷಿಕರು ಮನೆ ಮನೆಯಿಂದ ಎಲ್ಲ ಕೊಬ್ಬರಿ ತಂದ ನಂತರ ನಾವು 7 ದಿವಸ ಅದರ ಹಿಂದೆ ಕೆಲಸ ಮಾಡ್ತೇವೆ, ಈ ಒಂದು ಫೈನ್ ಕ್ವಾಲಿಟಿ ಬರ್ಬೇಕಂತ ಹೇಳಿ.
ಓಹೋ
ಹೌದು
ಸರ್, ಹಂಗೆ ಇನ್ನೊಂದು ಆ ಡ್ರಮ್ ಹೇಳಿದ್ನಲ್ಲ, ಅದೇ ರೀತಿ ಈ ಲೀಡರ್ ಕೂಡ ನೋಡಿ ಅದು ಎಷ್ಟು ಕ್ಲೀನ್ ಇದೆ.
<laughs> ಸರ್, ಎಣ್ಣೆ ಮಿಲ್ ಅಂದರೆ ಎಣ್ಣೆ ಮಿಲ್ ಥರನೇ ಇರಬೇಕಲ್ವ.
ಹೌದೌದು.
ನಾವೇನೋ AC ಹಾಕ್ಕೊಂಡು ಅದು ಹಾಕ್ಕೊಂಡು ಇದು ಹಾಕ್ಕೊಂಡು ಅದೆಲ್ಲ ನನಗೆ ಇಷ್ಟ ಆಗೋದಿಲ್ಲ. ಈ ರೀತಿ ಡ್ರಮ್ಸ್ ಜನರಿಗೆ ಇದೆಲ್ಲ ಒಂದು ಇದರಲ್ಲಿ ಗೊತ್ತಾಗುತ್ತೆ, ನಮ್ಮ ಒಂದು ಜಿನ್ವಿನ್ನೆಸ್ ಅಂತ ಹೇಳ್ತಾರಲ್ಲ, ಇದರಲ್ಲಿ ಗೊತ್ತಾಗುತ್ತೆ ಅವರು.
ಹಾ, ಹೌದು ಹೌದು.
ಹಾಗೆ ಈಗ ವಾಲ್ಟರ್ ಸರ್ ಬಂದೇ ತಿಂಗಳಿಗೆ ಒಂದು 10-12 ಲೀಟರ್ ಎಣ್ಣೆ ಕೊಂಡೋಗ್ತಾರೆ.
ಹಾ, ಅವರೇ.
ಅವರೇ ಬಂದುಕೊಂಡು ಅವರಿಗೆ ಈ ಅವರ ಫ್ರೆಂಡ್ಸ್ ಎಲ್ಲ ಕಾಲ್ ಮಾಡ್ತಾರೆ, ನಮಗೆ ಎಣ್ಣೆ ಅವರು ಗಿಫ್ಟ್ ಕೊಡ್ಲಿಕ್ಕೆ ಕೊಂಡೋಗುದು ಅದು.
ಹಾ
ಹೌದೌದು, ಈ ಕಾರ್ಯಕ್ರಮಕ್ಕೆಲ್ಲ ಹೋದಾಗ ನಮ್ಮ ಎಣ್ಣೆಯನ್ನು ಅವರು ಗಿಫ್ಟ್ ಕೊಡ್ಲಿಕ್ಕೆ ಕೊಂಡೋಗ್ತಾರೆ.
ಹಾ, ಅಲ್ಲ ನಿಜ. ಇದನ್ನು ಒಂದು ನನ್ಗೀಗ ಏನ್ ಗೊತ್ತಾ ಸರ್, ಕ್ಯಾಶ್ಯೂ ಅಥವಾ ಈ ನಮ್ಮ ಇದನ್ನೆಲ್ಲ ಗಿಫ್ಟ್ ಆಗಿ ತುಂಬಾ ಕೊಡ್ತಾ ಇದ್ದಾರೆ.
ಹೌದು
ಅದ್ರ ಜೊತೆಗೆ ಈ ಎಣ್ಣೆ, ಪರಿಶುದ್ಧ ಎಣ್ಣೆಯನ್ನು ಕೂಡ ಕೊಡ್ಬೋದಲ್ವಾ?
ಸರ್, ಇದನ್ನು ಕೊಡಬೇಕು.
ಹಾ,
ಇಂಥ ಇದಂತಂದ್ರೆ ಡೈಲಿ ಹೋಗ್ತದೆ ಹೊಟ್ಟೆಗೆ. ಕ್ಯಾಶು ತಿನ್ಬೇಕು, ಒಳ್ಳೇದೇ, ಅದು ತಿನ್ನದಿದ್ದು ಇದು ಹೋಗಿಯೇ ಹೋಗ್ತದೆ, ಬೇಕೇ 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 ಬೇಕು.
ಹೌದೌದು. ಆ ಎಣ್ಣೆ ಎನ್ನುವಂಥದ್ದು ಪ್ರತಿದಿನದ ಯೂಸೇಜ್ ಅಲ್ಲಿ.
ಈ ರೀತಿ ಇಂಥ ಐಟಮ್ ಎಲ್ಲ ನಾವು ಎಲ್ಲಿಯಾದ್ರೂ ಮಕ್ಕಳಿಗೆ ಈಗ ಹೋಗುವಾಗ ಮೊದಲೆಲ್ಲ ಈ ಸ್ವೀಟ್ ಪ್ಯಾಕೆಟ್ ಅದೆಲ್ಲ ಕೊಂಡೋಗ್ತಾರೆ.
ಹಾ
ನಿಜವಾಗಿ ಅದಲ್ಲ, ಇಂಥ ಐಟಮ್ಸ್ ಎಲ್ಲ ಕೊಂಡೋಗ್ಬೇಕು.
ಹಾ,
ಡೈಲಿ ಹೊಟ್ಟೆಗೆ ಹೋಗುವುದು, ಆ ಮೂಲಭೂತವಾಗಿ ಏನೆಲ್ಲ ಬೇಕಾಗಿರುತ್ತೋ ಅಂಥದ್ದನ್ನೆಲ್ಲ ಗಿಫ್ಟ್ ಕೊಡ್ಬೇಕಂತ ನನ್ನ ಒಂದು ಯೋಚನೆ.
ನಿಜ ನಿಜ. ಅವರ ವಾಲ್ಟರ್ ನಂದಳಿಕೆ ಅವರ ಆಲೋಚನೆ ನಿಜಕ್ಕೂ ಚಂದ ಸರ್.
ಹೌದು
ನನ್ಗೆ ಈಗ ಅದೇ ಹಿಂದೆ ಎಲ್ಲ ಸ್ಮರಣಿಕೆಗಳನ್ನ ಕೊಡುವ ಜಾಗದಲ್ಲಿ ಈಗ ಡ್ರೈ ಫ್ರೂಟ್ಸ್ ಗಳನ್ನೆಲ್ಲ ಕೊಡ್ತಾ ಇದ್ದಾರೆ.
ಹೌದು.
ಆದ್ರೆ ಮುಂದೆ ಈ ರೀತಿಯ ಒಳ್ಳೆ ಪ್ರಾಡಕ್ಟ್ಗಳನ್ನ ಅಂದ್ರೆ
ಇಲ್ಲ, ಈಗ ತುಂಬ ಜನ ಈ ನಮ್ದು ಏನು ಕಂಪ್ನೀಸ್ ಇದೆ ಗಿಫ್ಟ್ ಎಲ್ಲ ಕೊಡುವವರು ಇಂಥದನ್ನೆಲ್ಲ ಮಾಡಿಕೊಂಡು.
ಓಹೋ ಹೋ
ಹೌದೌದು, ಕಾರ್ಪೊರೇಟ್ ಗಿಫ್ಟಿಂಗಲ್ಲಿ ಎಲ್ಲ ನಮಗೆಲ್ಲ ಬಂದಿದೆ, ತುಂಬ ಆಫರ್ ಬಂದಿದೆ.
ಸರ್, ಇದು ನಿಜಕ್ಕೂ ಒಂದು ಇದಾದ್ರೆ ನಿಮ್ಮ ಈ ಒಂದು ಪ್ರಯತ್ನಕ್ಕೂ ಕೂಡ ಒಂದು ದೊಡ್ಡ ಸಪೋರ್ಟ್ ತರನೇ ಅಲ್ವಾ ಸರ್? ಒಂದು ಸಾವಯವ ಅಥವಾ ಇದರ ಬಗ್ಗೆ ಏನು ಹೇಳ್ತೀವಿ, ಅದು ಜೆನ್ವಿನ್ ಪ್ರಾಡಕ್ಟ್ಗಳಿಗೆ.
ಸಿಕ್ಕುತ್ತೆ ಸಿಕ್ಕುತ್ತೆ ಸಿಗುತ್ತೆ. ಹೌದು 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 ಹೌದು. ಎಲ್ಲರಿಗೂ, ಕೃಷಿಕರಿಗೂ ಎಲ್ಲರಿಗೂ ಕೂಡ, ಎಲ್ಲರಿಗೂ ಸಪೋರ್ಟ್.
ಹಾ, ಹೌದು,
ನಮಗೆ ಈಗ 20 ಜನ ಮಕ್ಕಳಿದ್ದಾರೆ ಕೆಲಸ ಮಾಡೋರು, 18-19 ಜನ ಇದ್ದಾರೆ. ಅವರಿಗೂ ಕೂಡ ಅವ್ರಿಗೆ ಕೆಲಸ ಇರುತ್ತೆ, ಟೈಮ್ ಟೈಮ್ಗೆ ಸ್ಯಾಲ್ರಿ ಜಾಸ್ತಿ ಆಗುತ್ತೆ, ಅವರಿಗೆ ಸಿಕ್ಕಾಪಟ್ಟೆ ಓವರ್ ಟೈಮ್ ಮಾಡ್ಲಿಕ್ಕೆ ಬೇಕಾದ್ರೆ ಓವರ್ ಟೈಮ್ ಮಾಡ್ಲಿಕ್ಕೆ ಕೆಲಸ ಸಿಗುತ್ತೆ.
ಹಾ, ಹೌದು, ಹಾ
ಎಲ್ಲರಿಗೂ ಸಪೋರ್ಟಿವ್. ಕೃಷಿಕರಿಗೆ ಕೂಡ ಅಷ್ಟೇ, ಇದಕ್ಕೆಲ್ಲ ಡಿಮಾಂಡ್ ಜಾಸ್ತಿ ಆದಾಗೆ ಅವರಿಗೆ ಕೂಡ ಡಿಮಾಂಡ್ ಜಾಸ್ತಿ ಆಗುತ್ತೆ.
ಹಾ
ಆ ಸಾವಯವ ಕೃಷಿಯ ಬಗ್ಗೆ ಅವರಿಗೆ ಕೂಡ ಅಂತ ಹೇಳಿದ್ರೆ ಆದಷ್ಟು ನ್ಯಾಚುರಲ್ ಮಾಡೋ ಅವ್ರಿಗೆ ಕೂಡ ಅದರ ಬಗ್ಗೆ ಒಂದು ಇದು, ಅವರಿಗೂ ಕೂಡ ಅದರ ಬಗ್ಗೆ ಒಂದು ಆಸೆ ಬರುತ್ತೆ, ನಾವು ಮಾಡುವ, ಇಲ್ಲಿ ಹೋಗುತ್ತೆ, ಇಲ್ಲಿ ಲೋಕಲಲ್ಲಿ ಮಾರಿ ಹೋಗುತ್ತೆ ಒಳ್ಳೆ ರೇಟಲ್ಲಿ ಅಂತ.
ಹಾ, ತುಂಬಾ ಚೆನ್ನಾಗಿದೆ ಸರ್. ಒಳ್ಳೆ ಶೋರೂಮ್ ಅಥವಾ ಸ್ಟುಡಿಯೋ ತರನೇ ಇದೆ ಅಲ್ವಾ ಮಂಗಳೂರು?
ಹೌದು ಹೌದು. ಮಂಗಳೂರಲ್ಲ ಸರ್, ಅಲ್ಲಿ ನಮ್ಮದು ಪ್ರೊಡಕ್ಷನ್ ಮಾಡುವುದೇ ಚಂದ ನೋಡಲಿಕ್ಕೆ.
ಹೌದು ಹೌದು,
ಇಲ್ಲಿ ನಾವು ಪ್ರೊಡಕ್ಷನ್ ಮಾಡ್ಲಿಕ್ಕೆ ಹೋಗಲಿಲ್ಲ, ಹಾಗೆ ನಾವು ಒಳ್ಳೆ ರೀತಿಯಲ್ಲಿ ಒಂದು ಶೋ ಆಫ್ ಕೊಟ್ಟೆ ಸ್ಟಾರ್ಟ್ ಮಾಡಿರೋದು.
ಹಾ, ಹೌದು ಹೌದು. ಅಲ್ಲಿಯೂ ಸ್ವಲ್ಪ ಪ್ರೊಡಕ್ಷನ್ ಅದರ ಸ್ವಲ್ಪ ಆಚೆ ಈಚೆಗಳೆಲ್ಲ ಇದೆ ಅಂತಂದ್ರೆ.
ಅಲ್ಲಿ ಒಂದು ವೈಬ್ ಬೇರೆ ಪ್ರೊಡಕ್ಷನ್ ನೋಡೋದು.
ಹಾ ಹಾ. ಸೊ ಇಲ್ಲೂ ಕೂಡ ನಿಮ್ಗೆ ಒಳ್ಳೆ ವ್ಯಾಪಾರ ಆಗ್ಲಿ, ನಮ್ಮ ನಿಮ್ಮ ಈ ಒಂದು ಆ ಪ್ರೀತಿ ಅಥವಾ ಪ್ರೋತ್ಸಾಹ ಏನಿದೆ ಇದೇ ರೀತಿಯಾಗಿ ಮುಂದುವರಿಲಿ ಅಂತ ಹೇಳ್ತಾ ಧನ್ಯವಾದಗಳು sir.
ಇರಲಿ sir, ಹಾಂ, thank you sir, thank you.